ನಮಸ್ಕಾರ. ಇದು ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕು ಕೋಡಹಳ್ಳಿ ಗ್ರಾಮ ಪಂಚಾಯತಿ, ಹಳೆಕೋಟೆ ಹೋಬಳಿ ಕೋಡಹಳ್ಳಿ ಗ್ರಾಮ ಪಂಚಾಯತಿಲಿ. ಇದು ಯಾವ್ದು ರಾಜಕೀಯಕ್ಕೆ ಮಾಡ್ಸಿರೋ ಅಂಥದ್ದಲ್ಲ. ಇವತ್ತು ನಮ್ಮ ಕ್ಷೇತ್ರಕ್ಕೆ, ನಮ್ಮೂರಿಗೆ ಶ್ರೇಯಸ್ ಪಟೇಲ್ ಅಂತ ಕಾಂಗ್ರೆಸ್ ಮುಖಂಡರು ಬರ್ತಾ ಇದ್ರು. ರೇವಣ್ಣರ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಹಿಂಗೆ ಬರ್ತಡೇ ಮಾಡಿರೋದಕ್ಕೆ, ಬರ್ತಡೆ ಬರ್ತಡೇ ಮಾಡಿ ಬಂದು ತಗೊಬಂದಿರೋದು ಊಟನ ನೀವು ರಾಜಕೀಯ ಪ್ರೇರಿತವಾಗಿ ಮಾಡಿದಿರಿ ಅಂತ ತಗೊಬಂದ್ಬಿಟ್ಟು ಪೊಲೀಸು ಮಾಡಿರೋಂಥ ಕೆಲಸ ಇದು.
ಅನ್ನ ಕೊಡಿ ಅಂತ ಕೇಳಿಲ್ವೇ? ಅನ್ನ ಕೊಡಿ ಅಂತ ಕೇಳಿರ ಅನ್ನ ಕೊಟ್ಟಿಲ್ಲ ಅವರು. ನೋಡುಗುರು, ಅನ್ನ ಬಾಚ್ಕತೈತೆ ನೋಡ್ರು, ಅನ್ನ ಬಾಚ್ಕತೈತೆ ಅಂತ ಕೇಳುಗುರು, ರೇವಣ್ಣ ಚೇಳಗಳು ಮಾಡಿರೋದು ಇವೆಲ್ಲ.
ರೇವಣ್ಣರ ಕುಮ್ಮಕ್ಕಿಂದ ಇಲ್ಲಿ ನೋಡಿ, ಅನ್ನ ಎಲ್ಲ ಬೀದಿ ನೋಡಿ ನೋಡಿ ಸ್ನೇಹಿತರೆ, ರೇವಣ್ಣ ಚೇಲಗಳು ಮಾಡಿರೋಂಥ ಕೆಲಸ ನೋಡಿ. ಪೊಲೀಸರು ಬಂದ್ಬಿಟ್ಟು ರೋಡಿಗೆ ಅನ್ನ ಸುರಿದೋಗವ್ರೆ ನೋಡಿ. ಹೆಂಗ್ ಅನ್ನಕ್ಕೆ ಹೆಂಗ್ ಮಾಡ್ತಾ ಇದಾರೆ ನೋಡಿ ಇಲ್ಲಿ. ಯಾರೋ ಯಾರೋ ಇದು ಯಾರೋ ಇದಕ್ ಮಾಡಿರೋದಲ್ಲ, ರಾಜಕೀಯಕ್ಕಲ್ಲ. ನೋಡಿ ನೋಡಿ ಇಲ್ಲಿ. ಅಯ್ಯೋ ದೇವ್ರೇ ದೇವ್ರೇ, ಅನ್ನ ಎಲ್ಲರೂ ಅನ್ನ ಅಂತಾರೆ ಸ್ನೇಹಿತರೆ.
ದೇವೇಗೌಡ್ರ ಮನೆ ಉಳಿಯಲ್ಲ,
ಇಂಥ ಇಂಥ ದೇವೇಗೌಡರು ಇಂಥ ಮಾಡಿರೋ ಕೆಲಸ ನೋಡಿ ನೀವು ಹೆಂಗ್ ಓಟ್ ಕೊಡ್ತೀರಾ ನೀವು?
ದೇವೇಗೌಡ್ರ ಮನೆ ಉಳಿಯಲ್ಲ, ಸರ್ವನಾಶ ಆಗೋದಂತ ಗ್ಯಾರಂಟಿ.
ಕೇಳಿ ಇಲ್ಲಿ, ಕೇಳಿ ಇಲ್ಲಿ, ಒಂದ್ ಚೂರು ಉಳಿಯಲ್ ನೋಡಿ ಸ್ನೇಹಿತರೆ. ಅಯ್ಯೋ ದೇವ್ರೇ, ಅನ್ನ ನೋಡಿ ಸ್ನೇಹಿತರೆ ಇಲ್ಲಿ. ಅಯ್ಯೋ ನೋಡಿ ನೋಡಿ, ಇಂಥವ್ರಿಗೆ ಓಟ್ ಕೊಡೋದು ಜನಗಳು.
ಲೋ ನನ್ನ ಮಕ್ಳ ಮಾಡಿದ್ರಲ್ಲ, ಅನ್ಭವಿಸ್ಕತ್ತಿರ ನನ್ನ ಮಕ್ಳ ನಿಮ್ಮ ಅವನ್ನ ಕೇಳ್ದು.
ನೋಡಿ ಇಲ್ಲಿ, ನೋಡಿ ಇಲ್ಲಿ ಮಾಡಿರೋ ಕೆಲಸ ಇಲ್ಲಿ.
ಮಣ್ಣಿನ
ಅಯ್ಯೋ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಇಲ್ಲಿ ಅನ್ನ. ಅಯ್ಯಪ್ಪ.
ಸೇರಾಕ್ಬೇಕು.